KempegowdaJayanti ಇವತ್ತು ಏನು ನಾವು ಆಚರಣೆ ಮಾಡ್ತಾ ಇದ್ದೇವೆ, ಬಹುಶಃ ಮುಂದಕ್ಕೆ ಇನ್ನೂ ಒಂದು ಹೊಸ ಆಯಾಮವನ್ನು ಸೃಷ್ಟಿ ಮಾಡಲಿಕ್ಕೆ ಯೋಜನೆಯನ್ನು ನಾವೆಲ್ಲ ತಯಾರು ಮಾಡ್ತಾ ಇದ್ದೇವೆ. ಈಗಾಗಲೇ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಜಯಂತಿಗೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟು ಮಾಗಡಿ ರಸ್ತೆಯಲ್ಲಿ ಇರುವಂತಹ ಸುಮ್ನಹಳ್ಳಿಲಿ ಈ ಪಾದಾಧಿಕಾರಕ್ಕೋಸ್ಕರ ಐದು ಎಕರೆ ಜಮೀನನ್ನ ಒಂದು ಹೊಸ ಪ್ರಾಧಿಕಾರ ಕಚೇರಿಯನ್ನ ಕಟ್ಟಬೇಕು ಅಂತೇಳಿ ಈಗಾಗಲೇ ಜಾಗವನ್ನ ಮಂಜೂರಾತಿಯನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ಮುಂದಿನ ವರ್ಷದೊಳಗಡೆ ಅದಕ್ಕೊಂದು ಒಳ್ಳೆ ಉತ್ತಮವಾದಂಥ ಐತಿಹಾಸಿಕವಾದಂಥ ಚರಿತ್ರೆ ಉಳ್ಳಂಥ ಒಂದು ಬಿಲ್ಡಿಂಗ್ ಅನ್ನ ಪ್ರಾರಂಭವನ್ನು ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ರೂಪಿಸ್ತಾ ಇದ್ದೇವೆ. ಇದರ ಜೊತೆಗೆ ಮಾನ್ಯ ಶ್ರೀ ಮುನಿಯಪ್ಪನವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಂತ್ರಿಗಳು, ಅವರು ಕೂಡ ಸುಮಾರು ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತಂದು ಅವತಿಯಲ್ಲಿ ಒಂದು ವಿಶೇಷವಾದಂಥ ಅಧ್ಯಾಯ ಕ್ಷೇತ್ರ ಅಲ್ಲಿ ಒಂದು ಸ್ಮಾರಕವನ್ನು ಮಾಡಬೇಕು ಅಂತೇಳಿ ಹತ್ತು ಎಕರೆಯನ್ನ ಈಗಾಗಲೇ ಮಂಜೂರಾತಿಯನ್ನು ಮಾಡಿ ಅದಕ್ಕೂ ಕೂಡ ಹಣವನ್ನ ಸರ್ಕಾರದಿಂದ ಬಿಡುಗಡೆ ಮಾಡಿಸ್ಲಿಕ್ಕೆ ಮುಖ್ಯಮಂತ್ರಿಗಳ ಕೈಯಲ್ಲಿ ಬಹಳ ಯಶಸ್ವಿಯಾಗಿದ್ದಾರೆ. ಇದಲ್ಲದೆ ಈ ವರ್ಷದಿಂದ ಅನೇಕ ನಾನು ಸಂಘಟನೆಗಳ ಮುಖ್ಯಸ್ಥರೆಲ್ಲ ನಾನು ಕರೆದು ಮಾತಾಡಿದೆ, ಅನೇಕರು ಸಲಹೆಯನ್ನ ಕೊಟ್ಟಿದ್ದಾರೆ. ನಾನು ತಮಗೆಲ್ಲ ಒಂದು ಮನವಿ ಮಾಡಿಕೊಳ್ಳೋದು, ನಮ್ಮ ನಾಡಪ್ರಭು ಕೆಂಪೇಗೌಡರನ್ನ ಒಂದು ಜಾತಿಗೆ ಸೀಮಿತ ಮಾಡಬಾರ್ದು. ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದ್ರು ಕೂಡ ಮಾನ್ಯ ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತ ಆಗದೆ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗಕ್ಕೂ ಕೂಡ ಒಂದು ನಾಡಪ್ರಭು, ವಿಶ್ವಕ್ಕೆ ಕೀರ್ತಿಯಾದಂಥ ಬೆಂಗಳೂರನ್ನ ಕಟ್ಟಿ ಇವತ್ತು ಎಲ್ಲ ಜನರನ್ನ ಆಕರ್ಷಣೆ ಮಾಡುವಂಥ ಒಂದು ಶ್ರೇಷ್ಠ ಒಬ್ಬ ನಾಯಕರನ್ನ ನಾವು ಈ ಸಂದರ್ಭದಲ್ಲಿ ಗುರುತಿಸುವಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ಅದಕ್ಕೆ ನಾನು ನಮ್ಮ ಸಂಘಟನೆಯವ್ರಿಗೂ ಹೇಳಿದ್ದೇನೆ, ಬೇರೆ ಧರ್ಮ ಬೇರೆ ಜಾತಿಯ ಎಲ್ಲ ಗುರುಪೀಠದ ಹಿರಿಯರನ್ನು ಕೂಡ ನಾವು ಇದಕ್ಕೆ ಆಹ್ವಾನಿಸಬೇಕು ಅಂತ ಕೂಡ ನಾನೀಗಾಗಲೇ ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ. ಇದಲ್ಲದೆ ಒಂದು ಸಲಹೆಯನ್ನು ನಮ್ಮ ಅನೇಕ ಸಂಘಟನೆಗಳು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ವರ್ಷದಿಂದ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ವಿದ್ಯಾಸಂಸ್ಥೆಗಳಲ್ಲಿ ಒಂದೊಂದು ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ಕೆಂಪೇಗೌಡರ ಬಗ್ಗೆ ಚರ್ಚಾ ಸ್ಪರ್ಧೆಯನ್ನು ನಡೆಸಲಿಕ್ಕೆ, ಕೆಂಪೇಗೌಡರ ಬಗ್ಗೆ ಹೆಚ್ಚಿಗೆ ಮಕ್ಕಳಿಗೋಸ್ಕರ ತಿಳುವಳಿಕೆಯನ್ನು ಕೊಡಲಿಕ್ಕೆ ಪ್ರತಿ ಒಂದು ತಾಲೂಕಿಗೂ ಕೂಡ ಒಂದೊಂದು ಲಕ್ಷ ರೂಪಾಯಿ ಘೋಷಣೆಯನ್ನು ಕೂಡ ಬೆಂಗಳೂರು ಬಿ ಬಿ ಎಂ ಪಿಯಿಂದ ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿ ಹಣವನ್ನು ಕಳಿಸ್ಕೊಟ್ಟಿದ್ದೇವೆ. ಈ ತಿಂಗಳಲ್ಲಿ ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅವ್ರಿಗೆಲ್ಲ ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ.
ಇದಲ್ಲದೆ ಬರೀ ನಮ್ಮ ಪ್ರತಿ ತಾಲೂಕಿನಲ್ಲೂ ಕೂಡ ಕೆಂಪೇಗೌಡ ಜಯಂತಿ ಉತ್ತಮವಾದ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಅನೇಕ ಸುಮಾರು ಇಪ್ಪತ್ತೈದು ಮೂವತ್ತು ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೇವೆ. ಸರ್ಕಾರದಿಂದ ನಾವು ಕೊಡ್ತಾ ಇರುವಂಥ ಹಣ ಸಾಲ್ತಾ ಇಲ್ಲ. ಅದಕ್ಕೋಸ್ಕರ ಬಿ ಬಿ ಎಂ ಪಿಯಿಂದನೇ ಈಗಾಗಲೇ ಪ್ರತಿಯೊಂದು ತಾಲೂಕಿಗೂ ಕೂಡ ಒಂದೊಂದು ಲಕ್ಷ ರೂಪಾಯಿ ಕೊಡಬೇಕು, ಪ್ರತಿ ತಾಲೂಕಿನಲ್ಲೂ ಕೂಡ ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಸೂಚನೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಹಂಗೆ ಕೆಂಪೇಗೌಡರ ಆಚಾರ ವಿಚಾರವನ್ನು ಪ್ರಚಾರವನ್ನು ಮಾಡಲಿಕ್ಕೆ ಯಾವ ರೀತಿ ಎಲ್ಲ ವರ್ಗ, ಎಲ್ಲ ಸಮಾಜ, ಎಲ್ಲ ವೃತ್ತಿಯನ್ನು ಕಾಪಾಡಿಕೊಂಡು ಅವರು ಬರ್ತಾಯಿದ್ರು, ಆ ದೃಷ್ಟಿಯಿಂದ ಇವತ್ತು ಇಡೀ ರಾಜ್ಯ ಇವತ್ತು ಕೆಂಪೇಗೌಡರು ಒಂದು ಸಮಾಜದ ಆಸ್ತಿ ಅಲ್ಲ, ಎಲ್ಲ ಇಡೀ ದೇಶದ ಜನ ನಮ್ಮಲ್ಲಿರೋಂಥ ಹವಾ ಭಾವಗಳು, ನಮ್ಮಲ್ಲಿರೋಂಥ ಪ್ರಕೃತಿ ಇದನ್ನೆಲ್ಲ ಗಮನಿಸ್ಕೊಂಡು ಇವತ್ತು ಲಕ್ಷಾನ್ ಕೋಟ್ಯಾನ್ ಜನ ಇವತ್ತು ಕೆಂಪೇಗೌಡರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ದೊಡ್ಡದಾಗೆ ಬೆಳೀತದೆ ಅಂತೇಳಿ. ಏನು ಅವರು ನಾಲ್ಕು ಗೋಪುರಗಳನ್ನು ಹಾಕಿದ್ರು, ಅದಕ್ಕಿಂತ ಸುಮಾರು ಒಂದು ಹತ್ತರಷ್ಟು ಮುಂದಕ್ಕೆ ಬೆಂಗಳೂರು ನಗರ ಇವತ್ತು ಬೆಳೆದಿದೆ. ಒಂದು ಕೋಟಿ ನಲವತ್ತು ಲಕ್ಷ ಜನ, ಕರ್ನಾಟಕ ರಾಜ್ಯದ ಇಪ್ಪತ್ತೈದು ಪರ್ಸೆಂಟ್ ಜನ ಇವತ್ತು ಬೆಂಗಳೂರು ನಗರದಲ್ಲಿ ವಾಸವಾಗಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಎಲ್ಲರೂ ಕೂಡ ಒಟ್ಟು ತೆಗೆದುಕೊಂಡು ಹೋಗುವಂಥ ಕೆಲಸ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ. ಆದ್ದರಿಂದ ಇವತ್ತು ತಮ್ಗೆ ನಾನು ಕೇಳೋದಿಷ್ಟೇ, ಇವತ್ತು ನಾವು ಮುಂದಿನ ಎಲ್ಲ ಸಂಘಟನೆಗಳಲ್ಲೂ ಕೂಡ ಅನೇಕ ಸಂಘ ಸಂಘಟನೆಗಳೆಲ್ಲ ಬಹಳ ಉತ್ಸಾಹದಿಂದ ಜ್ಯೋತಿಯನ್ನು ತಂದಿದ್ದೀರಿ, ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಸಂಘಟನೆಯನ್ನು ಮಾಡ್ತಾ ಇದ್ದೀರಿ. ಈಗ ಬೆಂಗಳೂರು ಕಾರ್ಪೊರೇಷನ್ ವತಿಯಿಂದ ಕಳೆದ ವರ್ಷ ಕೂಡ ನಾವೇನು ಪ್ರಶಸ್ತಿ ಕೊಡಬೇಕಾಗಿತ್ತು ಅದನ್ನು ಆಯ್ಕೆ ಮಾಡಿ ಇಟ್ಟಿದ್ದೇವೆ. ಇವತ್ತು ಕಾರಣಾಂತರದಿಂದ ನಾನು, ಮುಖ್ಯಮಂತ್ರಿಗಳು ಮತ್ತು ಕೆಲವು ಸಚಿವರು ಬೆಂಗಳೂರಿಗೆ ಹೋಗ ದೆಹಲಿಗೆ ಹೋಗಲೇಬೇಕಾಗಿದೆ. ಅಲ್ಲಿ ಕೇಂದ್ರ ಸಚಿವರುಗಳು ಮತ್ತು ಎಂ ಪಿಗಳ ಹೊಸ ಎಂ ಪಿಗಳ ಪಾರ್ಲಿಮೆಂಟ್ ನಡೀತಾ ಇದೆ. ಆ ದೃಷ್ಟಿಯಿಂದ ನಾವು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಸಾಯಂಕಾಲ ಈ ಕಾರ್ಯಕ್ರಮವನ್ನು ನಾವು ಮಾಡೋಕ್ಕಾಗಲಿಲ್ಲ ಮಾಡೋಕ್ಕಾಗಲಿಲ್ಲ ಅದಕ್ಕೆ ಇನ್ನೊಂದು ದಿನ ನಾನು ನಿಗದಿ ಮಾಡಿ ಒಂದು ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಎಲ್ಲರಿಗೂ ಕೂಡ ಪ್ರಶಸ್ತಿ ಏನು ಉಳ್ಕೊಂಡಿದೆ, ಈ ಆ ಪ್ರಶಸ್ತಿಯನ್ನು ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ಕೊಡ್ ಮಾಡ್ತಾ ಕಾರ್ಯಕ್ರಮವನ್ನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಕೆಂಪೇಗೌಡರ ಇತಿಹಾಸ ನಾವು ಹೆಚ್ಚಿಗೆ ಜನರಿಗೆ ತಿಳಿಸ್ಬೇಕಾದ್ದು ನಮ್ಮ ಕರ್ತವ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಹೇಳ್ತಾರೆ, ಇತಿಹಾಸವನ್ನು ಮರ್ತವನು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಂಗೆ ಇತಿಹಾಸವನ್ನು ನಾವು ಬಹಳ ದೂರ ದೃಷ್ಟಿಯಿಂದ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋದ್ರು ಅನ್ನೋದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಒಬ್ಬ ವ್ಯಕ್ತಿ ಹಿಂದೆ ಎಷ್ಟು ಜನ ಇರ್ತಾರೆ ಎಂಬುದು ಮುಖ್ಯ ಅಲ್ಲ, ಆ ವ್ಯಕ್ತಿ ಯಾವ ರೀತಿ ಸಾಧನೆಯನ್ನು ಮಾಡಿದ್ದಾರೆ, ಎಷ್ಟು ಜನರ ಬ ಬದುಕನ್ನು ಬದಲಾವಣೆ ಮಾಡಿದ್ದಾರೆ ಅನ್ನೋದಕ್ಕೆ ಕೆಂಪೇಗೌಡರ ಬಹಳ ದೂರದೃಷ್ಟಿಗಳನ್ನು ಈ ಸಂದರ್ಭದಲ್ಲಿ ನಾವು ಗಮನದಲ್ಲಿ ಇಟ್ಕೊಂಡು ಹೋಗ್ಬೇಕು. ನಿಮಗೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ, ಎಲ್ಲ ಸಂಘ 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 ಸಂಸ್ಥೆಯವ್ರಿಗೆ, ಸಂಘಟನೆಯವ್ರಿಗೆ, ಎಲ್ಲ ಪ್ರಮುಖ ನಾಯಕರುಗಳಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಅವಕಾಶಗಳನ್ನು ನಿಮ್ಮನ್ನು ಹುಡ್ಕೊಂಡು ಎಲ್ಲೂ ಬರುವುದಿಲ್ಲ, ನೀವು ಅವಕಾಶಗಳನ್ನು ಹುಡ್ಕೊಂಡು ಹೋಗ್ಬೇಕು. ಇದನ್ನು ತಾವು ಗಮನದಲ್ಲಿ ಇಟ್ಕೊಂಡಿರ್ಬೇಕು. ನಮ್ಮ ಯಾವತ್ತೂ ಕೂಡ ನಮ್ಮ ಜವಾಬ್ದಾರಿಯನ್ನು ನಾವು ಅರ್ಥಕೊಂಡು ನಮ್ಮ ತತ್ವ ಸಿದ್ಧಾಂತವನ್ನು ಉಳಿಸ್ಕೊಂಡು ನಾವೆಲ್ಲ ಸೇರಿ ಕೆಲಸ ಮಾಡೋಣ. ಇವತ್ತು ಇಡೀ ಬೆಂಗಳೂರು ನಗರದ ಏನು ನಮ್ಮ ಇತಿಹಾಸ, ಇಲ್ಲಿ ಪ್ರಕೃತಿ ಎಲ್ಲ ಕೂಡ ನಾವು ಬೆಂಗಳೂರಿನಲ್ಲಿ ನಾವು ಕಾಪಾಡಬೇಕು. ಬೆಂಗಳೂರಿಗೆ ಇವತ್ತು ಹೊಸ ದಿಕ್ಕನ್ನು ಕೊಡಬೇಕು ಅಂತೇಳಿ ಬ್ರ್ಯಾಂಡ್ ಬೆಂಗಳೂರು ಕಾರ್ಯಕ್ರಮವನ್ನು ರೂಪಿಸಿ ಸುಮಾರು ಎಪ್ಪತ್ತು ಸಾವಿರ ಜನ ಅನೇಕ ಕಾರ್ಯಕ್ರಮವನ್ನು ಕೊಟ್ಟಿದೆ. ಈ ಪೆರಿಫೆರಲ್ ರಿಂಗ್ ರೋಡನ್ನು ಏನು ಹಿಂದೆ ಯೋಚನೆ ಮಾಡಿದ್ರು, ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇವತ್ತು ನಾನು ಬೆಂಗಳೂರು ನಗರದ ಬಿ ಡಿಯಲ್ಲಿ ಒಂದು ಹೊಸ ಯೋಜನೆಯನ್ನು ಈಗಾಗಲೇ ರೂಪ ಮಾಡಿ ಇನ್ನೊಂದು ಕೆಲವು ದಿನದಲ್ಲಿ ಅದಕ್ಕೆ ಟೆಂಡರ್ಗಳನ್ನ ಕರೆದಿದ್ದೆ. ಏಳೆಂಟು ಬಾರಿ ಆ ಟೆಂಡರ್ಗಳಿಗೆ ಯಾರು ಪಾರ್ಟಿಸಿಪೇಟ್ ಮಾಡಲಿಲ್ಲ. ಒಂದು ಹೊಸ ರೂಪವನ್ನು ಕೊಡ್ತಾ ಇದ್ದೇವೆ. ಸದ್ಯದಲ್ಲಿ ಕ್ಯಾಬಿನೆಟ್ ತೆಗೆದುಕೊಂಡೋಗಿ ಅದಕ್ಕೂ ಕೂಡ ಒಂದು ರೂಪವನ್ನು ಕೊಟ್ಟು ಒಂದು ಬಿಸ್ನೆಸ್ ಕಾರಿಡಾಗಿ ಕಾರಿಡಾರ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಇದಲ್ಲದೆ ಬೆಂಗಳೂರು ನಗರದಲ್ಲಿ ಏನು ಟ್ರಾಫಿಕ್ ದಟ್ಟಣೆಯಿಂದ ಸುಮಾರು ನೂರೈವತ್ತು ಕಿಲೋಮೀಟರ್ ಅಷ್ಟು ಫ್ಲೈಓವರ್ಗಳನ್ನು ಹೊಸದಾಗಿ ಸಿಗ್ನಲ್ ಫ್ರೀ ಕಾರಿಡಾರ್ಗಳನ್ನಾಗಿ ಬೆಂಗಳೂರನ್ನ ಪರಿವರ್ತನೆ ಮಾಡಬೇಕು. ಜೊತೆಗೆ ಟನಲ್ಗಳನ್ನು, ಹೊಸ ಟನಲ್ಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಈಗಾಗಲೇ ರೂಪವನ್ನು ನಾವು ಮಾಡಿದ್ದೇವೆ. ಅನೇಕ ಹೊಸ ಪಾಲಿಸಿಗಳನ್ನು ಇವತ್ತು ಬೆಂಗಳೂರು ನಗರಕ್ಕೆ ಕೆಂಪೇಗೌಡರ ದೂರದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಇವತ್ತು ಬದಲಾವಣೆಯನ್ನು ತರ್ತಾ ಇದ್ದೇವೆ. ನಮಗೆ ಇಡೀ ವಿಶ್ವ ಬೆಂಗಳೂರನ್ನು ನೋಡ್ತಾ ಇದೆ, ಕೆಂಪೇಗೌಡರ ಹೆಜ್ಜೆಯನ್ನು ಗಮನಿಸ್ತಾ ಇದೆ. ಇದಕ್ಕೆ ನಾವೆಲ್ಲ ಕೂಡ ನೀವು ನಾವೆಲ್ಲ ಸೇರಿ ಹೆಚ್ಚಿಗೆ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಕರ್ನಾಟಕ ಸರ್ಕಾರ ಬೆಂಗಳೂರು ನಗರಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಇವತ್ತು ದೂರದೃಷ್ಟಿಯಿಂದ ಇಡೀ ವಿಶ್ವ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮಾಡ್ತದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಇನ್ನು ಬಹಳ ವಿಚಾರವನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋನಿದ್ದೇನೆ. ನಾನು ಮುಖ್ಯಮಂತ್ರಿಗಳು ಕೂಡಲೇ ದೆಹಲಿಗೆ ಹೋಗೋ ದೃಷ್ಟಿಯಿಂದ ನಾವಿಬ್ಬರು ಹೊರಡ್ತೇವೆ. ಈ ಕಾರ್ಯಕ್ರಮ ಮುಂದುವರಿತದೆ. ಯಾರು ಅನ್ಯತಾ ಭಾವನೆ ಬೇಡ. ನೀವೆಲ್ಲ ಕೂಡ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಸ್ವಾಮೀಜಿಯವರು ಮತ್ತು ಅನೇಕ ನಾಯಕರುಗಳು ಮಾತಾಡಿ ಆಶೀರ್ವಚನ ನೀಡಿಯವರು ಕೂಡ ತಾವೆಲ್ಲ ಕೂಡ ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ಇರಬೇಕು ಅಂತ ಹೇಳಿ ವಿಶೇಷವಾಗಿ ಕೃಷ್ಣ ಬೈರೇಗೌಡರು, ನಮ್ಮ ತಂಗಡಿಯವರು ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು, ಒಕ್ಕಲ ಸಂಘದ ಪ್ರಮುಖ ಮುಖಂಡರುಗಳು, ನಮ್ಮ ಎಲ್ಲ ನಮ್ಮ ಕನ್ನಡ ಸಂಘಟನೆ ಎಲ್ಲ ಪ್ರಮುಖರು, ಅನೇಕ ಸಂಘ ಸಂಸ್ಥೆಗಳು ಮಾಗಡಿಯಿಂದ ಹಿಡಿದು ಹುಲಿಯೂರುದುರ್ಗ ಹಿಡಿದು ದೇವನಹಳ್ಳಿಯಿಂದ ಹಿಡಿದು ಬೆಂಗಳೂರಿನ ನಾನಾ ಮೂಲೆಗಳಿಂದ ಈ ಜ್ಯೋತಿಯನ್ನು ತಂದು ಈ ಜ್ಯೋತಿಯನ್ನು ಉತ್ತಮವಾಗಿ ಬೆಳೀಲಿ ಅಂತೇಳಿ ತಂದು ಆಶಿಸಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ಸಿಗೆ ತಾವೆಲ್ಲ ಕಾರಣಕರ್ತರಾಗಿದ್ದೀರಿ. ಸರ್ಕಾರದ ಪರವಾಗಿ ನಾನು ಕೆಂಪೇಗೌಡ ಜಯಂತಿ ಆಚರಣೆ ಸಮಿತಿಯ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆಂಪೇಗೌಡ.